ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ 63. ಕೇಶು, ಹುಷಾರು ಎಂದ ಶಿವ ಆ ಕತ್ತಲಲ್ಲಿ ಎದುರಿಗೆ ನಿಂತಿದ್ದ ಕೇಶವನಿಗೆ. ಇಬ್ಬರೂ ರಣದೇವನ ಗೆಸ್ಟ್ ಹೌಸಿಗೆ ಬಂದಿದ್ದರು ಅವನ ಬೆದರಿಕೆಗೆ ಉತ್ತರ ಕೊಡಲು. ಗೆಸ್ಟ್ ಹೌಸಿನ ಮುಂದೆ ನಿಲ್ಲದೆ ಕೊಂಚ ದೂರದಲ್ಲಿಯೇ ಬೈಕ್ ನಿಲ್ಲಿಸಿ ಸದ್ದಿಲ್ಲದೆ ನಡೆದು ಬಂದರು ಗೇಟಿನವರೆಗೂ. ಎಲ್ಲವೂ ಮೊದಲೇ ಶಿವನ ಯೋಜನೆಯಾಗಿತ್ತು. ಅದು ಕೇಶವನಿಗೂ ಗೊತ್ತಿತ್ತು. ಶಿವ, ನೀನು ಒಳಗೆ ಹೋಗು, ನಾನು ನೋಡ್ಕೋತೀನಿ ಇಲ್ಲಿ ಎಂದ ಕೇಶವ ಮುಖಕ್ಕೆ ಕರ್ಚೀಫ್ ಕಟ್ಟಿದ ಜೇಬಿನಿಂದ ತೆಗೆದು. ಸರಿ, ಹುಷಾರು ಎಂದ ಶಿವ ಕೂಡ ತನ್ನ ಜೇಬಿನಿಂದ ಕರ್ಚೀಫ್ ತೆಗೆದು ಮುಖಕ್ಕೆ ಕಟ್ಟಿ ಗೇಟಿನತ್ತ ನಡೆದ. ಅವ ಗೇಟ್ ತಲುಪುವ ಮೊದಲೇ ಕೇಶವ ಅಲ್ಲಿಯೇ ಬಿದ್ದಿದ್ದ ಕಲ್ಲನ್ನು ಹಿಡಿದು ಕಾಂಪೌಂಡಿನ ಬಳಿಯಿದ್ದ ದೊಡ್ಡ ಲೈಟಿಗೆ ಎಸೆದ. ಬಲ್ಬ್ ಒಡೆದ ಪೊಳ್ ಎಂಬ ಶಬ್ದಕ್ಕೆ ವಾಚ್ಮೆನ್ ಗೇಟಿನಿಂದ ಸರಿದು ನಡೆದ ಶಬ್ದ ಬಂದಲ್ಲಿ. ಆಗ ಶಿವ ಆರಾಮಾಗಿ ಸದ್ದಿಲ್ಲದೆ ಗೇಟ್ ದಾಟಿ ಒಳಗೆ ಹೆಜ್ಜೆ ಇಟ್ಟ. ಇತ್ತ ಮುಂದೆ ಬಂದ ಕೇಶವ ಮತ್ತೊಂದೆರಡು ಕಲ್ಲು ಹಿಡಿದು ಅಲ್ಲಲ್ಲಿ ಉರಿಯುತ್ತಿದ್ದ ಲೈಟುಗಳಿಗೆ ಎಸೆದ ವಾಚ್ಮೆನ್ ಕಣ್ಣಿಗೆ ತಾನು ಬೀಳದಂತೆ. ಅವನಿಟ್ಟ ಗುರಿಗೆ ಒಂದೇ ಹೊಡೆತಕ್ಕೆ ಎಲ್ಲ ಬೆಳಕಿನ ಬಲ್ಬ್ಗಳು ಒಡೆದು ಚೂರಾದವು. ಅದು ರಣದೇವನ ಅಪರಾಧಗಳ ಕೋಟೆಯಾಗಿದ್ದರಿಂದ ಅಲ್ಲಿ ಸಿಸಿ ಕ್ಯಾಮೆರಾ ಇರಲಿಲ್ಲ. ಹಾಗಾಗಿ ಸಿಕ್ಕಿ ಬೀಳುವೆವೆಂಬ ಭಯವಿಲ್ಲ ಅವರಿಗೆ. ಅಲ್ಲದೆ ಅಲ್ಲಿ ವಾಚ್ಮೆನ್, ರಂಗ ಮತ್ತು ರಣದೇವನನ್ನು ಬಿಟ್ಟರೆ ಬೇರೆ ಯಾರೂ ಇರುವುದಿಲ್ಲ ಎಂದು ಗೊತ್ತಿತ್ತು ಅವರಿಗೆ ಮೊದಲೇ. ಏಯ್, ಯಾರು ಅದು? ಚೀರಿದ ವಾಚ್ಮೆನ್. ಶಿವ ಸುತ್ತಲೂ ನೋಡುತ್ತಾ ಆ ಕತ್ತಲಲ್ಲಿ ಮುಂದೆ ನಿಧಾನವಾಗಿ ಹೆಜ್ಜೆ ಇಟ್ಟರೆ ಕೇಶವ ಗೇಟಿನತ್ತ ಬಂದು ಅಲ್ಲಿಯೇ ಗಿಡದ ಮರೆಯಲ್ಲಿ ಮುಚ್ಚಿಕೊಂಡ ಯಾರಿಗೂ ಕಾಣದಂತೆ. ಏನಾಯ್ತು? ಏನದು ಶಬ್ದ? ಯಾರು ಲೈಟ್ ಎಲ್ಲ ಒಡೆದಿದ್ದು? ಕೇಳಿದ ರಂಗ ಹೊರಬಂದು ವಾಚ್ಮೆನ್ನನ್ನು. ಗೊತ್ತಿಲ್ಲ ಅಣ್ಣ ಎಂದ ವಾಚ್ಮೆನ್ ಮನೆಯ ಸುತ್ತಲೂ ನೋಡುತ್ತ ನಿಂತ. ಆಗಲೇ ಕತ್ತಲಾಗಿತ್ತು ಲೈಟುಗಳು ಒಡೆದಿದ್ದರಿಂದ. ಆ ಕತ್ತಲಲ್ಲಿಯೇ ಶಿವ ಮನೆಯ ಒಳಗೆ ನಡೆದ ಯಾರಿಗೂ ಕಾಣದಂತೆ. ಕೇಶವ ಮರದ ಹಿಂದೆ ಮುಚ್ಚಿಟ್ಟುಕೊಂಡು ಅವರಿಬ್ಬರನ್ನು ನೋಡುತ್ತ ನಿಂತ. ಶಿವನತ್ತ ಅವರ ಗಮನ ಹೋಗದಂತೆ ನೋಡಿಕೊಳ್ಳುವುದೇ ಇವನ ಕೆಲಸ. ಒಳಗೆ ಕಾಲಿಟ್ಟ ಶಿವ ಮೊದಲು ಮನೆಯ ಮೇನ್ ಸ್ವಿಚ್ ಆಫ್ ಮಾಡಿದ. ಆ ಮನೆಯನ್ನು ಇಂಚಿಂಚೂ ಬಿಡದೆ ಮೊದಲೊಮ್ಮೆ ನೋಡಿದ್ದನಲ್ಲ, ಹಾಗಾಗಿ ಎಲ್ಲೆಲ್ಲಿ ಏನಿದೆ ಎಂದು ಅವನಿಗೆ ಚೆನ್ನಾಗಿ ತಿಳಿದಿತ್ತು. ಮನೆಯ ಎಲ್ಲ ಲೈಟ್ ಆಫ್ ಆಯಿತು, ಏನಾಗ್ತಿದೆ ಇಲ್ಲಿ ಎಂದ ರಂಗ ನಿಂತಲ್ಲಿಯೇ. ಅವರಿಬ್ಬರನ್ನೇ ಗಮನಿಸುತ್ತಿದ್ದ ಕೇಶವ ಅಲ್ಲಿಯೇ ಬಿದ್ದಿದ್ದ ಕಲ್ಲು ಹಿಡಿದು ಅವರೆದುರಿಗಿದ್ದ ಗಿಡಗಳ ಸಂದಿಯಲ್ಲಿ ಬೀಸಿದ ಅವರಿಬ್ಬರ ಗಮನವನ್ನು ಬೇರೆಯ ಕಡೆ ಸೆಳೆಯಲು. ಹಾಗೆಯೇ ಅವರಿಬ್ಬರು ಆ ಕಲ್ಲು ಬಿದ್ದ ಶಬ್ದವಾದಲ್ಲಿ ನಡೆದರು. ಶಿವ ರಣದೇವನನ್ನು ಹುಡುಕುತ್ತಾ ನಿಧಾನವಾಗಿ ಹೆಜ್ಜೆ ಇಡುತ್ತಿದ್ದ ಮನೆಯ ಒಳಗೆ.
ಅವನನ್ನು ತಲುಪುವ ಮೊದಲೇ "ರಂಗಾ, ಏನಾಯ್ತೋ ಕರೆಂಟ್ಗೆ" ಎನ್ನುತ್ತ ರಣದೇವ್ನೇ ಕೋಣೆಯಿಂದ ಹೊರಬಂದ. ಆ ಕತ್ತಲಲ್ಲಿ ಕಂಬದ ಮರೆಯಲ್ಲಿ ನಿಂತಿದ್ದ ಶಿವ ಅವನನ್ನು ನೋಡುತ್ತ ನಿಧಾನವಾಗಿ ಅವನ ಕಣ್ಣಿಗೆ ಕಾಣದಂತೆ ಅವನತ್ತ ನಡೆದ. ರಂಗನ ಧ್ವನಿ ಕೇಳದ ರಣದೇವ್ ಮೆಟ್ಟಿಲ ಬಳಿ ಬಂದ. ಅವ ಮೆಟ್ಟಿಲಿಳಿಯುತ್ತಿದ್ದಾನೆ ಎಂದು ತಿಳಿದ ಶಿವ ಅಲ್ಲಿಯೇ ಮೆಟ್ಟಿಲ ಬಳಿ ನಿಂತ ಮರೆಯಲ್ಲಿ. ರಣದೇವ್ ಕೊನೆಯ ಮೆಟ್ಟಿಲು ಇಳಿಯುತ್ತಿದ್ದಂತೆ ಹಿಂದಿನಿಂದ ಅವನ ಕುತ್ತಿಗೆಗೆ ಕೈ ಹಾಕಿ ಅವ ಮಾತನಾಡದಂತೆ ಬಿಗಿಯಾಗಿ ಹಿಡಿದ ಶಿವ. ರಣದೇವ್ ಉಸಿರಾಡಲಾಗದೆ ಒದ್ದಾಡಿದ ಅವನ ಕೈ ಹಿಡಿದು ಬಿಡಿಸಿಕೊಳ್ಳುತ್ತ. ಹಿಡಿತ ಇನ್ನೂ ಬಿಗಿ ಮಾಡಿದ ಶಿವ ತನ್ನ ಕೈ ಹಿಡಿದಿದ್ದ ಅವನ ಎಡಗೈ ಹಿಡಿದು ಹಿಂದೆ ತಿರುವಿಬಿಟ್ಟ. ನೋವಿನಿಂದ ಚೀರಲೂ ಆಗದ ರಣದೇವ್ ಆ ನೋವಲ್ಲಿ ನರಕ ನೋಡಿದ. ಈ ಶಿವನ್ ಕುಟುಂಬದ ವಿಷಯಕ್ಕೆ ಬಂದ್ರೆ ಏನಾಗುತ್ತೆ ಅಂತ ಗೊತ್ತಾಯ್ತಾ ರಣದೇವ್ ಎಂದ ಅವನಿಗಷ್ಟೇ ಕೇಳುವಂತೆ. ಆ ಸಣ್ಣ ಧ್ವನಿಯಲ್ಲಿ ಬೆಂಕಿಯಂತೆ ಕೋಪವಿತ್ತು. ತಾನು ಯಾರ ಹಿಡಿತದಲ್ಲಿದ್ದಾನೆಂದು ತಿಳಿದಾಗಿತ್ತು ರಣದೇವನಿಗೆ. ಆದರೂ ಏನೂ ಮಾಡಲಾಗದ ಸ್ಥಿತಿ. ಅವನ ಕೈ ಮುರಿಯಬೇಕೆಂದೇ ಬಂದಿದ್ದವ ಮುರಿದೇ ಬಿಟ್ಟಿದ್ದ. ಅವ ಚೀರಬಾರದೆಂದು ಅವನ ಕುತ್ತಿಗೆ ಹಿಡಿದೇ ಇದ್ದ ಶಿವ ಅಲ್ಲಿದ್ದ ಕೋಣೆಯೊಳಗೆ ಅವನನ್ನು ಎಳೆದೊಯ್ದು ಒಳಗೆ ಅವನನ್ನು ದೂಡಿ ಬಾಗಿಲು ಹಾಕಿ ಹೊರ ಓಡಿ ಬಂದ. ಇವನ ದಾರಿಯನ್ನೇ ಕಾಯುತ್ತಿದ್ದ ಕೇಶವ ಮತ್ತೊಂದು ಕಲ್ಲು ಹಿಡಿದು ಮನೆಯ ಕಿಟಕಿಗೆ ಹೊಡೆದ. ಮತ್ತೆ ಬಂದ ಶಬ್ದಕ್ಕೆ ವಾಚ್ಮನ್ ಮತ್ತು ರಂಗ ಇತ್ತ ಬರುವುದಕ್ಕೂ "ರಂಗಾ" ಎಂದು ಕೂಗಿದ ರಣದೇವನ ಧ್ವನಿ ಕೇಳಿತು. ಆ ಧ್ವನಿ ಕೇಳಿದ ಶಿವ ಬಾಗಿಲ ಹೊರಗೆ ಕಾಲಿಟ್ಟಿದ್ದ ಆಗಲೇ. ಇದು ಸರ್ ಧ್ವನಿ, ಏನೋ ಆಗಿದೆ ಒಳಗೆ ಎಂದ ರಂಗ ಬಾಗಿಲತ್ತ ಓಡಿದ. ಅವರಿಬ್ಬರೂ ಬರುವುದನ್ನು ಕಂಡ ಶಿವ ಅಲ್ಲಿಯೇ ಇದ್ದ ಕಂಬದ ಹಿಂದೆ ಅಡಗಿ ನಿಂತ. ಅವರಿಬ್ಬರೂ ಒಳಗೆ ಓಡುವುದಕ್ಕೂ ತಾನು ಗೇಟಿನತ್ತ ಓಡಿ ಬಂದ. ಮರೆಯಲ್ಲಿದ್ದ ಕೇಶವ ಕೂಡ ಗೇಟಿನತ್ತ ಬರುತ್ತಲೇ ಇಬ್ಬರೂ ಕೈ ಹಿಡಿದು ಓಡಿ ಬಂದರು ಬೈಕ್ ಇದ್ದಲ್ಲಿ. ಅವರ ಮುಖದಲ್ಲಿ ನಗುವಿತ್ತು. ಒಬ್ಬರನ್ನೊಬ್ಬರು ನೋಡಿಕೊಳ್ಳುತ್ತ ನಗುತ್ತಿದ್ದರು ತಾವು ಮಾಡಿದ ಆಟಕ್ಕೆ. ರಣದೇವನ ಕೈ ಮುರಿದಿದ್ದು ಅವರಿಬ್ಬರಿಗೂ ಹುಡುಗಾಟವಾಗಿತ್ತು. ಮಾವು ಕದ್ದು ಓಡುವವರಂತೆ ಓಡಿ ಬಂದಿದ್ದರು ಅವನ ಕೈ ಮುರಿದು. ತಡ ಮಾಡದೆ ಶಿವ ಬೈಕ್ ಹತ್ತಿ ಸ್ಟಾರ್ಟ್ ಮಾಡಿದ. ಕೇಶವ ಹಿಂದೆ ಕುಳಿತ. ಇಬ್ಬರೂ ಮನೆಯ ದಾರಿ ಹಿಡಿದರು ಬಂದಿದ್ದ ಕೆಲಸ ಮುಗಿಸಿ. ಬಾ ಕೇಶು, ತುಂಬಾ ಹೊಟ್ಟೆ ಹಸಿತಿದೆ ನನಗೆ ಎಂದ ಶಿವ ಮನೆಯ ಬೀಗವನ್ನು ನಿಧಾನವಾಗಿ ತೆಗೆದು ಒಳಗೆ ಹೆಜ್ಜೆ ಇಟ್ಟ. ಸದ್ದಿಗೆ ಶಕ್ತಿ ಅಥವಾ ರಾಯರು ಏಳಬಾರದೆಂದು ತನ್ನ ಬೈಕನ್ನು ಕೂಡ ಗೇಟಿನ ಹೊರಗೆ ನಿಲ್ಲಿಸಿದ್ದ. ಸಮಯ ಆಗಲೇ 12 ದಾಟಿತ್ತು. ನನಗೂ ಹೊಟ್ಟೆ ಹಸಿತಿದೆ ಎಂದ ಕೇಶವ ಅಡುಗೆ ಮನೆಯಿಂದ ಕೈತೊಳೆದು ಡೈನಿಂಗ್ ಟೇಬಲ್ನತ್ತ ಕುಳಿತ. ಶಿವ ಅವನ ಪಕ್ಕ ಕುಳಿತ. ಇಬ್ಬರೂ ತಟ್ಟೆಗೆ ಊಟ ಬಡಿಸಿಕೊಂಡರು. ಜಾಸ್ತಿ ಸದ್ದು ಮಾಡ್ಬೇಡ ಕೇಶು, ಶಕ್ತಿಗೆ ಎಚ್ಚರ ಆದ್ರೆ ನೂರೆಂಟು ಪ್ರಶ್ನೆ ಮಾಡ್ತಾಳೆ ಎಂದ ಶಿವ. ಅವರಿಬ್ಬರ ಗುಸುಗುಸು ಸದ್ದಿಗೆ ರಾಯರು ಎದ್ದು ಹೊರಬಂದರು. ನೀವಿಬ್ರೇನು ಬೆಕ್ಕಿನ ಹಾಗೆ ಸದ್ದು ಮಾಡ್ತಿರೋದು ಎಂದು ಅವರೆದುರಿಗಿದ್ದ ಚೇರಿನಲ್ಲಿ ಬಂದು ಕುಳಿತರು. ಎಚ್ಚರ ಆಯ್ತಾ ಸರ್, ಸಾರಿ ಎಂದ ಶಿವ ಊಟ ಮಾಡುತ್ತಾ ಸಣ್ಣ ಧ್ವನಿಯಲ್ಲಿ. ಹಾ ಶಿವ, ಯಾಕೆ ಊಟ ಮಾಡಿರಲಿಲ್ವಾ ಇಬ್ರೂ ಹೊರಗಡೆ? ಇಲ್ಲ ಸರ್, ಮೊದಲು ಹೋಗಿದ್ದ ಕೆಲಸ ಆಗಬೇಕಿತ್ತು ಇವನಿಗೆ ಎಂದ ಕೇಶವ ಶಿವನಿಗೆ ಕೈ ತೋರಿಸುತ್ತ. ಏನು ಕೆಲಸ ಇತ್ತು?
ಬೇರೆ ಕೆಲಸ ಇತ್ತು ಸರ್ ಎಂದ ಶಿವ ನಡೆದದ್ದನ್ನು ಹೇಳಿ ಅವರಿಗೆ ಭಯಪಡಿಸುವವನಲ್ಲ. ಸರಿ ಸರಿ, ಊಟ ಮಾಡಿ ಎನ್ನುತ್ತ ಕುಳಿತರು ಅವರ ಜೊತೆಯೇ. ಇಬ್ಬರೂ ಮೆತ್ತಗೆ ರಾಯರ ಜೊತೆ ಮಾತನಾಡುತ್ತ ಊಟ ಮಾಡುತ್ತಿದ್ದರು. ಶಕ್ತಿ ಎಚ್ಚರವಾದರೆ ಪ್ರಶ್ನೆ ಮಾಡುವಳೆಂದು ಶಿವ ಹೆಚ್ಚು ಸದ್ದಾಗದಂತೆ ನೋಡಿಕೊಳ್ಳುತ್ತಿದ್ದ. ಊಟ ಮುಗಿಸಿ ಮೇಲೆದ್ದ ಕೇಶವ ಕೈಯಲ್ಲಿದ್ದ ಚಮಚವನ್ನು ಕೆಳಗೆ ಬೀಳಿಸಿಬಿಟ್ಟ. ಅದರಿಂದಾದ ಸದ್ದಿಗೆ ಶಿವ ಮುಖ ಕಿವುಚಿದ. ಸಾರಿ ಸಾರಿ ಎಂದ ಕೇಶವ ಅವನ ಮುಖ ನೋಡುತ್ತ. ನನ್ನನ್ನು ಗೋಳಾಡಿಸ್ಬೇಕು ಅಂತನಾ ನಿನ್ನ ಯೋಚನೆ? ಕೋಪ ಬಂದವರಂತೆ ಕೇಳಿದ. ಏನ್ ಮಾಡ್ತಿದ್ದೀರಾ? ಕೇಳಿಯೇ ಬಿಟ್ಟಿತು ಶಕ್ತಿಯ ಧ್ವನಿ ಮೂವರಿಗೂ. ಆದ ಸಪ್ಪಳಕ್ಕೆ ಎದ್ದು ಬಂದಿತು ಶಿವನ ಸೊಕ್ಕಿನ ಕೋಳಿಮರಿ. ಕೇಶು, ನಾನು ಆರಾಮಾಗಿ ಮಲಗಬೇಕು ಅನ್ಕೊಂಡಿದ್ದೆ ಕಣೋ ಎಂದ ಶಿವ ಕೇಶವನಿಗೆ ಸಣ್ಣ ಧ್ವನಿಯಲ್ಲಿ. ಸಾರಿ ಎಂದ ಕೇಶವ ಅಡುಗೆ ಮನೆಗೆ ನಡೆದ ತಟ್ಟೆ ಹಿಡಿದು. ಯಾವಾಗ ಬಂದ್ರಿ ನೀವಿಬ್ರು? ಎಬ್ಬಿಸ್ಬಾರ್ದ ಶಿವ ನನ್ನನ್ನು ಎಂದಳು ಮೆಟ್ಟಿಲಿಳಿದು ಅವರತ್ತ ನಡೆದು. ನೀನು ಮಲಗಿದ್ದೆ ಶಕ್ತಿ, ಅದಕ್ಕೆ ಎಬ್ಬಿಸ್ಲಿಲ್ಲ ಎಂದ ಶಿವ ಪ್ರೀತಿಯಿಂದ. ಮುಗೀತಾ ಹೋಗಿದ್ದ ಕೆಲಸ? ಅವನಿಗೆ ಗೊತ್ತಿತ್ತು ಅವಳು ಕೆಲಸದ ಬಗ್ಗೆಯೇ ಪ್ರಶ್ನೆ ಮಾಡುವಳೆಂದು. ಅದಕ್ಕಾಗಿಯೇ ಅವ ಅವಳು ಎಚ್ಚರವಾಗಬಾರದು ಎಂದುಕೊಂಡಿದ್ದ. ಆದರೂ ಸಿಕ್ಕಿ ಹಾಕಿಕೊಂಡ. ಹಾ ಶಕ್ತಿ ಎಂದ ತಟ್ಟೆಯಲ್ಲಿದ್ದ ಕೊನೆಯ ತುತ್ತನ್ನು ಬಾಯಿಗಿಟ್ಟು. ಏನು ಕೆಲಸ ಇತ್ತು ಇಷ್ಟೊತ್ತಿನಲ್ಲಿ ನಿಮಗೆ? ತನ್ನ ಅನುಮಾನ ಬಗೆಹರಿಯದೆ ಬಿಡುವವಳಲ್ಲ ಅವಳು. ಏನೋ ಇತ್ತು, ಅದನ್ನೆಲ್ಲ ಹೇಳೋಕ್ಕಾಗೋಲ್ಲ ಎಂದು ಅಡುಗೆ ಮನೆಗೆ ತಟ್ಟೆ ಹಿಡಿದು ನಡೆದ. ಅಪ್ಪ, ನೀವ್ಯಾಕೆದ್ದಿದ್ದೀರಾ? ಮಲಗಿ ಹೋಗಿ, ತುಂಬ ಹೊತ್ತಾಗಿದೆ ಎಂದಳು ತನ್ನ ಕೂದಲನ್ನು ಮೇಲೆ ಕಟ್ಟುತ್ತಾ. ಸರ್, ನಾನು ಬರ್ತೀನಿ ಎಂದ ಕೇಶವ ಮನೆಗೆ ಹೊರಟು ನಿಂತ. ಕೇಶವ್, ತುಂಬ ಹೊತ್ತಾಗಿದೆ, ಇಲ್ಲೇ ಮಲಗಿ ಬೆಳಗ್ಗೆ ಎದ್ದು ಹೋಗಿ ಎಂದಳು ಶಕ್ತಿ ಶಿವ ಆ ಮಾತನ್ನು ಹೇಳುವ ಮೊದಲು. ಹಾಂ ಕೇಶು, ನಾನು ಅದನ್ನೇ ಹೇಳ್ತಿದ್ದೆ ಎಂದ ಶಿವ. ಸರಿ ಎಂದ ಕೇಶವ. ಬಾ, ಕೋಣೆ ತೋರಿಸ್ತೀನಿ ಎಂದ ಶಿವ ಅವನ ಜೊತೆ ಮೆಟ್ಟಿಲತ್ತ ಹೆಜ್ಜೆ ಇಟ್ಟರೆ ರಾಯರು ತಮ್ಮ ಕೋಣೆಗೆ ನಡೆದರು. ಶಕ್ತಿ ಶಿವನ ಹಿಂದೆಯೇ ಮೆಟ್ಟಿಲು ಹತ್ತಿ ತನ್ನ ಕೋಣೆಗೆ ನಡೆದಳು. ಶಿವ ಕೇಶವನಿಗೆ ಕೋಣೆ ತೋರಿಸಿ ತನ್ನ ಕೋಣೆಗೆ ಬಂದಾಗ ಶಕ್ತಿ ಬಾಲ್ಕನಿಯಲ್ಲಿ ಕೈಕಟ್ಟಿ ನಿಂತಿದ್ದಳು. ಮಲ್ಗೋದಿಲ್ವಾ ಸಪ್ಲೈಯರ್ ಹೆಂಡ್ತಿ ಎಂದ ಸೊಂಟದಲ್ಲಿದ್ದ ಗನ್ ತೆಗೆದು ಟೇಬಲ್ ಮೇಲಿಟ್ಟು. ನಿದ್ದೆನೆಲ್ಲ ಹಾಳು ಮಾಡಿದೆ ನೀನೆ ಎಂದಳು ಪ್ರೀತಿಯಿಂದ ಅವನನ್ನು ದೂರುತ್ತ. ಹೌದಾ, ಸಾರಿ ಎಂದವ ಹಾಕಿದ್ದ ಟೀ ಶರ್ಟ್ ತೆಗೆದು ಅಲ್ಲಿದ್ದ ಸೋಫಾದಲ್ಲಿ ಎಸೆದು ಬಾತ್ರೂಮಿಗೆ ನಡೆದ. ಅವ ಮುಖ ತೊಳೆದು ಬಂದರೂ ಶಕ್ತಿ ಅಲ್ಲಿಯೇ ನಿಂತಿದ್ದಳು ಇನ್ನೂ. ಮಲಗ್ ಬಾ ಶಕ್ತಿ, ತುಂಬ ಹೊತ್ತಾಗಿದೆ ಎಂದ ತನ್ನ ಮುಖ ಒರೆಸಿ. ಏನು ಕೆಲಸ ಇತ್ತು ಅಂತ ಹೇಳಿಲ್ಲ ಶಿವ ನೀನು ಎಂದಳು ಕೋಣೆಯ ಒಳ ಬಂದು. ಅದೆಲ್ಲ ಹೇಳೋಕ್ಕಾಗೋದಿಲ್ಲ ಅಂತ ಹೇಳಿದ್ನಲ್ಲ ನಾನು ಎಂದವ ಅವಳತ್ತ ಬಂದ. ಆದರೆ ನನಗೆ ಗೊತ್ತಾಗಬೇಕು ಎಂದವಳಿಗೆ ಅನುಮಾನವಿತ್ತು ರಣದೇವನ ತಂಟೆಗೆ ಹೋಗಿರಬೇಕೆಂದು. ಬೆಳಗ್ಗೆ ಆಫೀಸಿನಲ್ಲಿ ಸುಮ್ಮನಿರುವುದಿಲ್ಲ ಎಂದಿದ್ದನಲ್ಲ, ಅದರ ಸುಳಿವಿತ್ತು ಅವಳಿಗೆ. ಈಗ ಅದೆಲ್ಲ ಏನೂ ಬೇಡ ಶಕ್ತಿ ಎಂದವ ಪ್ರೀತಿಯಿಂದ ಅವಳ ಕಣ್ಣನ್ನೇ ನೋಡಿದ ಅವಳ ಮಾತು ಮರೆಸಲು. ನೀನು ಆ ರಣದೇವನ ವಿಷಯಕ್ಕೆ ಹೋಗಿರಲಿಲ್ಲ ತಾನೆ? ತನ್ನ ಅನುಮಾನ ಸುಳ್ಳಾಗಲೆಂದು ಕೇಳಿದಳು. ಹಠ ಬಂದರೆ ಯಾವುದಕ್ಕೂ ಕರಗದವಳು ಅವಳು. ಹೇಳಿದ್ನಲ್ಲ ಅದನ್ನೆಲ್ಲ ಬಿಡು ಅಂತ ಎಂದ ಮಂಚದತ್ತ ಬಂದು.
ನೋ, ನನಗೆ ಗೊತ್ತಾಗಬೇಕು ಅಷ್ಟೆ. ಹೇಳು, ಏನು ಮಾಡ್ಬಂದೆ ಅವನಿಗೆ? ಕೊಂಚ ಜೋರಾಗಿ ಕೇಳಿದಳು. ಅವನ ಕೈ ಮುರಿಯೋಕೆ ಹೋಗಿದ್ದೆ, ಮುರಿದ್ಬಂದೆ. ಅವಳಿನ್ನೂ ತನ್ನ ಹಠ ಬಿಡುವುದಿಲ್ಲವೆಂದು ಅವಳನ್ನೇ ನೋಡುತ್ತ ಗಂಭೀರವಾಗಿ ಎಂದವ ಮಂಚದಲ್ಲಿ ಮಲಗಿದ. ನಿದ್ದೆ ಅವನನ್ನು ತುಂಬಾ ಹೊತ್ತಿನಿಂದ ಕರೆಯುತ್ತಿತ್ತು. ವಾಟ್? ಆಶ್ಚರ್ಯ ಅವಳಿಗೆ. ಅವ ಕಣ್ಣುಗಳಿಗೆ ಕೈ ಅಡ್ಡವಿಟ್ಟು ಮಲಗಿದ. ನಿನಗ್ಯಾಕೆ ಅವನ ಸಹವಾಸ? ನೀನು ಪೊಲೀಸ್ ಅಂದ್ಮೇಲೆ ಲೀಗಲ್ ಆಗಿ ಹ್ಯಾಂಡಲ್ ಮಾಡು ಅವನನ್ನ. ಅದು ಬಿಟ್ಟು ಹೀಗೆ ಕೈ ಮುರಿಯೋದು ಅಂದ್ರೆ? ಅವನಿಗೇನಾದರೂ ಆದರೆ ಎಂಬ ಭಯದ ಜೊತೆ ಅವ ಮಾಡಿದ್ದು ತಪ್ಪೆಂಬ ವಾದ ಅವಳದ್ದು. ತನಗಿದ್ದ ಭಯವನ್ನು ಆಫೀಸಿನಲ್ಲಿ ಅವನ ಮುಂದೆಯೇ ಹೇಳಿದ್ದಳಲ್ಲ. ಆದರೂ ಅವ ತನಗನಿಸಿದ್ದನ್ನೇ ಮಾಡಿದನೆಂಬ ಕೋಪ ಕೂಡ. ಶಕ್ತಿ, ನನಗೆ ತುಂಬಾ ನಿದ್ದೆ ಬರ್ತಿದೆ, ಸೊ ಪ್ಲೀಸ್. ಅಡ್ಡವಿದ್ದ ಕೈ ತೆಗೆದು ಅವಳನ್ನು ನೋಡುತ್ತ ಎಂದವ ತಿರುಗಿ ಮಲಗಿಬಿಟ್ಟ ಅವಳಿಗೆ ಬೆನ್ನು ಮಾಡಿ. ಮತ್ತೆ ಮಾತನಾಡದ ಶಕ್ತಿ ಬೆಳಗ್ಗೆ ಮಾತನಾಡಿದರಾಯಿತೆಂದು ಮಲಗಿದಳು ಸುಮ್ಮನೆ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.